Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮಹಾಸ್ಫೋಟವೊಂದರ ಸಂಚು ನಡೆಯುತ್ತಿರುವ ಬಗ್ಗೆ ಡಿಪಾರ್ಟ್ಮೆಂಟಿಗೆ ತಿಳಿದು ಬಂದಾಗ ಯಾರೋ ಕಿಡಿಗೇಡಿಗಳ ಕೀಟಲೆ ಇರಬಹುದು, ಇಲ್ಲ ಗಾಳಿ ಮಾತು. ಯಾವ ಆಧಾರದ ಮೇಲೆ ಇದನ್ನು ನಂಬಿ ಎಲ್ಲಿ ಅಂತ ಬಾಂಬ್ಗಳನ್ನು ಹುಡುಕೋದು? ಇದಕ್ಕೆ ಎಷ್ಟು ಹಣ ವ್ಯಯ, ವ್ಯಕ್ತಿ ಸಂಪನ್ಮೂಲ ಬೇಕು ಗೊತ್ತಾ ಎಂದು ಮೂಗು ಮುರಿದು ಸುಮ್ಮನಾದ ಅಧಿಕಾರಿಗಳು ಇಂದು ಹಣೆಯ ಮೇಲಿನ ಬೆವರು ಹೊರಿಸಿಕೊಳ್ಳುತ್ತಾ ಒಂದು ಕರೆಗಾಗಿ ಕಾಯುತ್ತಾ ಕುಳಿತಿರುತ್ತಾರೆ. ಈಗಾಗಲೇ ಬೆಳಗ್ಗೆ 10 ಗಂಟೆಗೆ ಒಂದು ಕರೆ ಬಂದಾಗಿದೆ. ಮುಂದಿನ ಕರೆಗಾಗಿ ಕಾಯುವಂತೆ ಹೇಳಲಾಗಿದೆ ಸಂಚುಗಾರರಿಂದ. ಅದನ್ನು ನಂಬಲು ಕಾರಣ ಮಧ್ಯಾಹ್ನ 12 ಗಂಟೆಗೆ ನಡೆದ ಒಂದು ಅತಿ ಸಣ್ಣ ಸ್ಫೋಟ. ಒಂದು ಸ್ಕೂಟರಿನ ಡಿಕ್ಕಿಯಲ್ಲಿದ್ದ ಸಣ್ಣ ಬಾಂಬ್ ಒಂದು ಸಿಡಿದು 4-5 ಜನರ ಜೀವ ತೆಗೆದಿತ್ತು. ಸ್ಥಳಕ್ಕೆ ತಲುಪಿದ ಪೊಲೀಸರ ದಂಡು ಸುತ್ತಲಿನ ಏರಿಯಾವನ್ನೆಲ್ಲ ತಡಕಾಡಿದರೂ ಮತ್ತೊಂದು ಬಾಂಬ್ ಸುಳಿವು ಇಲ್ಲವೇ ಇಲ್ಲ. ಕರೆಗಾಗಿ ಕಾಯುವುದು ಬಿಟ್ಟರೆ ಬೇರೆ ದಾರಿಯಿಲ್ಲ. ಮೇಲಾಧಿಕಾರಿಗಳು ಕರೆಯ ಮೇಲೆ ಕರೆ, ಸಾವಿರ ಪ್ರಶ್ನೆಗಳು, ಉತ್ತರಿಸಲು ಆಗದೆ ಬಯಸಿಕೊಂಡಿದ್ದು ಸಹ ಸಾವಿರ ಪದಗಳು. ಜೇಬಿನೊಳಗಿರುವ ಕರ್ಚಿಪ್ ತೆಗೆದು ಹಣೆಯ ಮೇಲಿನ ಬೆವರು ಒರೆಸಿಕೊಳ್ಳುತ್ತಲೇ ಮತ್ತೆ ಬೆವರಿಳಿಸಲು ಸಂಚುಗಾರನ ಕರೆ ಬಂದೇ ಬಿಟ್ಟಿತು. ಈಗಲಾದರೂ ನಂಬಿಕೆ ಬಂತ ಕಮಿಷನರ್? ಹೆಂಗೆ ನಾವು ಆಡಿದ ಮಾತಿಗೆ ಎಂದೂ ತಪ್ಪದವರು. ಹಹಾ, ಮೊದಲು ವಿಷಯಕ್ಕೆ ಬಾ, ನಿನ್ನ ಬಡಾಯಿ ಆಮೇಲೆ ಕೊಚ್ಚಿಕೊಳ್ಳುವಂತೆ ಬಾಸ್ಟರ್ಡ್. ಕೋಪದಲ್ಲಿ ನುಡಿದಿದ್ದು ಕಮಿಷನರ್ ಅಲ್ಲ, ಪಕ್ಕದಲ್ಲಿ ನಿಂತ ಇನ್ಸ್ಪೆಕ್ಟರ್ ಕಾರ್ತಿಕ್. ಸಡನ್ ಕಿರುಚಿದ ಕಾರ್ತಿಕ್ನ ಕಡೆಗೆ ಸುಮ್ಮನಿರುವಂತೆ ಸನ್ನೆ ಮಾಡಿದ ಕಮಿಷನರ್, ನೀನು ಯಾರು ಎಂದು ನಾವು ಕೇಳುವ ಅಗತ್ಯವಿಲ್ಲ, ನೇರವಾಗಿ ವಿಷಯಕ್ಕೆ ಬಾ, ಯಾವ ಉದ್ದೇಶದಿಂದ ಈ ಕೃತ್ಯ ಎಂದು ಕೇಳಿದಾಗ, ಹೋ, ಏನ್ ನಾವು ಕೇಳಿದ ತಕ್ಷಣ ಕೊಡುವ ಹಾಗೆ ಮಾತಾಡ್ತಿದೆಯಲ್ಲ ಕಮಿಷನರ್, ಇರಲಿ ಇರಲಿ, ನೀವು ಕೊಡದಿದ್ದರೆ ಬಿಡುವವರು ಯಾರು, ಈಗ ಗಮನವಿಟ್ಟು ಕೇಳು ಎಂದಾಗ ಕಾರ್ತಿಕ್ ಮತ್ತೆ ಕಿರುಚಿದನು. ಹೇಯ್, ಮರ್ಯಾದೆ ಇರಲಿ ಮಾತಲ್ಲಿ ಕಾರ್ತಿಕ್, ಕಮಿಷನರ್ ಗದರಿ ಸುಮ್ಮನಾಗಿಸಿದರು. ಹೊಸದಾಗಿ ನೇಮಕಗೊಂಡ ಮಿಸ್ಟರ್ ಕಾರ್ತಿಕ್ ಬಿಸಿ ರಕ್ತ, ಜಾಯಿನ್ ಆಗಿ ಒಂದೇ ವರ್ಷವಾಯಿತು, ಅನುಭವ ಕಡಿಮೆ. ನೀನ್ ಸ್ವಲ್ಪ ಸುಮ್ಮನಿದ್ದರೆ ಒಳ್ಳೆಯದು, ಇಲ್ಲವಾದರೆ ನಿನ್ನ ಕೋಪ ಹಲವರನ್ನು ಹೆಣವಾಗಿಸಿತು, ಹುಷಾರ್ ಎಂದವನೇ ಮತ್ತೆ ಕಮಿಷನರ್ ಎದುರುಜಲಿನಲ್ಲಿರುವ ತನ್ನ ಜೊತೆಗಾರರನ್ನು ಬಿಡುವಂತೆ ಆದೇಶ ಮಾಡಿದನು. ಆದೇಶವೋ ಉದ್ದಾಟನವೋ ಅಲ್ಲಿರುವ ಡಿಪಾರ್ಟ್ಮೆಂಟಿನ ಎಲ್ಲರ ರಕ್ತ ಕುದಿದಿದ್ದಂತೂ ನಿಜ. ಇವತ್ತು ರಾತ್ರಿ ನಮ್ಮವರು ಹೊರಗಿರಬೇಕು, ಇಲ್ಲ ಅಂದ್ರೆ ಎಲ್ಲೆಲ್ಲಿ ಮಹಾಸ್ಫೋಟ ಆಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಅದೆಲ್ಲ ಎಕ್ಸಿಕ್ಯೂಟ್ ಮಾಡಿದವರು ನಮ್ಮ ತಲೆತಿರುಕ ಹುಡುಗರು ಎಂದು ಹೇಳಿ ಕಮಿಷನರ್ಗೆ ಮಾತನಾಡಲು ಅವಕಾಶವೇ ಕೊಡದೆ ಕರೆ ತುಂಡರಿಸಿದನು.
ಹೌದು, ಹೇಳಿದಂತೆ ಆ ಕರೆಯನ್ನು ಮಾಡಿದ ವ್ಯಕ್ತಿ ನೇರವಾಗಿ ಕೃತ್ಯದಲ್ಲಿ ಇಳಿದಿರಲಿಲ್ಲ. ಸಣ್ಣ ಸಣ್ಣ ಮೀನುಗಳನ್ನು ಹಿಡಿದು ಗಾಳ ಹಾಕಿ ದುಡ್ಡಿನ ಆಮಿಷ ಒಡ್ಡಿ ತಮ್ಮ ಕೆಲಸವನ್ನು ಮಾಡಿಸಿಕೊಂಡು ತಾವು ದೂರವಿರುವುದು. ಅವನು ಕಾಲ್ ಮಾಡಿದ್ದು ಸಹ ಬೇರೆ ಬೇರೆ ಸ್ಥಳೀಯ ನಂಬರ್ಗಳಿಂದ. ಆದರೆ ಅವನಿರುವುದು ದೂರದ ರಾಜ್ಯದಲ್ಲಿ. ಸ್ಥಳ ಯಾವುದು ಎಂದು ಪರಿಶೀಲನೆ ಮಾಡಿದಾಗ ಸ್ಥಳೀಯ ಕರೆ ಎಂದು ತೋರಿಸುತ್ತಿತ್ತು. ಸಹಜವಾಗಿ ಬಾಂಬ್ ಎಕ್ಸಿಕ್ಯೂಟ್ ಮಾಡುವವರು ದೊಡ್ಡ ದೊಡ್ಡ ಜನಸಂದಣಿ ಸ್ಥಳವನ್ನೇ ಆರಿಸಿಕೊಳ್ಳುವುದು. ಆ ಸ್ಥಳಗಳನ್ನು ನಾವು ಸಹಜವಾಗಿ ಗೆಸ್ ಮಾಡಬಹುದೆಂದು ಯೋಚಿಸಿದಾಗ ಬೇರೆ ಬೇರೆ ಸಾಧ್ಯತೆಗಳೆಂದರೆ ಆಸ್ಪತ್ರೆ, ಕೋರ್ಟ್, ಸ್ಟೇಷನ್, ಹೀಗೆ ತಲೆಯಲ್ಲಿ ಹಲವಾರು ಯೋಚನೆ, ಆಲೋಚನೆಗಳ ಸರಮಾಲೆ. ಮುಸುಕಿನ ಗುದ್ದಾಟ ತಲೆಯೊಳಗೆ ಕೊರೆಯುತ್ತಿರಲು ಏನೂ ತೋಚದಾಯಿತು ಕಾರ್ತಿಕ್ನಿಗೆ. ಮೇಲಿನವರಿಂದ ಒತ್ತಡ ಬರುತ್ತಿತ್ತು. ಅವನಿಟ್ಟ ಬೇಡಿಕೆಯನ್ನು ತನ್ನ ಮೇಲಾಧಿಕಾರಿಗಳ ಮುಂದಿಟ್ಟು ಒಂದು ಮೀಟಿಂಗ್ ಫಿಕ್ಸ್ ಮಾಡಲಾಯಿತು. ಒಂದು ಕಡೆ ನ್ಯಾಯಾಲಯಕ್ಕೆ ಈಗಾಗಲೇ ಹಾಜರುಪಡಿಸಲಾದ ಅಪರಾಧಿಯನ್ನು ಬಿಡುವುದಾದರೂ ಹೇಗೆ? ಅದು ಸುಲಭದ ಮಾತಲ್ಲ. ಅದಕ್ಕೆ ಹಲವರ ಒಪ್ಪಿಗೆ ಬೇಕು. ಆಗು ಹೋಗುಗಳ ಬಗ್ಗೆ ಮೊದಲೇ ತಿಳಿದು ಅವುಗಳನ್ನು ಸಂಭಾಳಿಸಲು ಸೂಕ್ತ ಟೀಮ್ ಒಂದು ತಯಾರಿರಬೇಕು. ಎಷ್ಟೋ ಫಾರ್ಮಾಲಿಟೀಸ್ ಪೂರೈಸಬೇಕು. ಇವೆಲ್ಲದಕ್ಕೂ ಮುಂಚೆ ಆ ವ್ಯಕ್ತಿಯನ್ನು ಬಿಡಲು ಸರಿಯಾದ ಕಾರಣ ನ್ಯಾಯಾಲಯಕ್ಕೆ ನೀಡಬೇಕು. ಸಣ್ಣ ಸಣ್ಣ ಎಳೆಯ ಬಗ್ಗೆ ಸೂಕ್ಷ್ಮವಾಗಿ ಚರ್ಚಿಸಿದ ನಂತರ ಎರಡು ಯೋಜನೆಗಳನ್ನು ತಯಾರಿಸಲಾಯಿತು. ಒಂದು ಕಡೆ ತಮ್ಮ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ತಮಗೆ ದೊರೆತ ಎಲ್ಲ ಸೌಲಭ್ಯಗಳನ್ನು ಬಳಸಿ ಬಾಂಬ್ ಅಳವಡಿಸಿದ ಸ್ಥಳಗಳನ್ನು ತನ್ನದೇ ಆದ ರೀತಿಯಲ್ಲಿ ಹುಡುಕಿಸುವುದು. ಬಾಂಬ್ ನಿಷ್ಕ್ರಿಯಗೊಳಿಸುವ ತಂಡವನ್ನು ಕರೆಸಲಾಗಿದ್ದು, ಅಗ್ನಿಶಾಮಕ ದಳದವರನ್ನ ಕರೆದ ತಕ್ಷಣ ಬರುವಂತೆ ಸಿದ್ಧವಾಗಿರಲು ಆದೇಶ ಹೊರಡಿಸಲಾಯಿತು. ಸಾರ್ವಜನಿಕ ಆಸ್ತಿ ರಕ್ಷಣೆಯ ಎಲ್ಲಾ ನಿಯಮಗಳನ್ನು ಮುಂದಿಟ್ಟುಕೊಂಡು ತಮ್ಮ ಯೋಜನೆಯನ್ನು ತಕ್ಷಣ ಕಾರ್ಯರೂಪಕ್ಕೆ ತರಲು ಅನುಮತಿ ದೊರೆತ ಕ್ಷಣವೇ ತಂಡ ತಂಡವಾಗಿ ವಿಭಜಿಸಲ್ಪಟ್ಟ ತಂಡಗಳು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಲು ನಿಂತರು. ಕಾರ್ತಿಕ್ ತನ್ನ ತಂಡದೊಂದಿಗೆ ಅವನಿಗೆ ನೀಡಿದ ಗುರಿಯತ್ತ ಸಾಗಿದ. ಕಾರ್ತಿಕ್ ಈಗಾಗಲೇ ಸಂಜುಗಾರನ ಗಮನಕ್ಕೆ ಬಂದಿರುವುದರಿಂದ ಅವನನ್ನ ಗುಪ್ತ ಯೋಜನೆಯ ಭಾಗವಾಗಿಸದೆ ಇಟ್ಟ ಬೇಡಿಕೆ ಪೂರೈಸುತ್ತಿದ್ದೇವೆ ಎಂದು ನಟಿಸುತ್ತಿರುವ ಯೋಜನೆಯಲ್ಲಿ ಭಾಗವಹಿಸಿದ್ದರು. ಕಾರ್ತಿಕ್ನಿಗೆ ಅನುಭವ ಕಡಿಮೆ ಇರುವುದರಿಂದ ಅವನಿಗೂ ಸಹ ಇದು ಒಂದು ನಾಟಕ ಎನ್ನುವ ಮಾತು ಬಚ್ಚಿಡಲಾಗಿತ್ತು. ನಿಜ ಗೊತ್ತಿಲ್ಲದ ಕಾರ್ತಿಕ್ ಅಸಮಾಧಾನದಿಂದಲೇ ಕಾರ್ಯೋನ್ಮುಖವಾಗಿದ್ದನು. ನ್ಯಾಯಾಲಯ, ಸ್ಟೇಷನ್, ಮಂತ್ರಿಗಳ ಭೇಟಿ, ಸಹಿ, ಅದು ಇದು ಎಂದು ಕಾರ್ತಿಕ್ ಓಡಾಡುತ್ತಿದ್ದರೆ, ಮತ್ತೊಂದು ಕಡೆ ಸುಳುವೇ ನೀಡದೆ ಬಾಂಬ್ ಇಡಬಹುದಾದ ಸಂಭಾವನೆಯ ಸ್ಥಳಗಳ ಮೇಲೆ ನಿಗಾ ಇಡುವುದಲ್ಲದೆ ತಂಡಗಳು ತಮ್ಮ ಕೆಲಸದಲ್ಲಿ ತೊಡಗಿದ್ದವು. ಗಡಿಬಿಡಿಯಲ್ಲಿ ಓಡಾಡುತ್ತಿರುವ ಕಾರ್ತಿಕ್ ತನ್ನ ಸ್ಟೇಷನ್ನಿಗೆ ದಾಪುಗಾಲು ಹಾಕುತ್ತಾ ಬಂದನು. ಒಳಗೆ ಹೋಗುತ್ತಿರುವ ಕಾರ್ತಿಕ್ನನ್ನು ನೋಡಿದ ಟೀ ಅಂಗಡಿಯ ಹುಡುಗ ಸರ್ ಸರ್ ಎನ್ನುತ್ತಾ ಅವನ ಹಿಂದೆ ಓಡಿದ.
ಏನ್ ಪಿಳ್ಳಿ, ನನಗೆ ಕೆಲಸ ಇದೆ, ನಿನ್ನ ತರಳೆ ಕೇಳುವಷ್ಟು ಸಮಯವಿಲ್ಲ, ಬೇಗ ಟೀ ಕೊಡು ಎನ್ನುತ್ತಾ ಯಾವುದೋ ಫೈಲ್ ಹುಡುಕುತ್ತಿದ್ದನು. ಸರ್, ಅದು ಅಕ್ಕ ನಿಮಗೆ ಕೊಡಲು ಒಂದು ಕಾಗದ ಕೊಟ್ಟಿದ್ಲು, ನನ್ನ ಹತ್ತಿರಾನೇ ಇದೆ. ಟೀ ಕೊಡು ಅಂದವನ ಮಾತು ಕೇಳದೆ ಅತ್ತಿತ್ತ ನೋಡಿ ಮೆಲ್ಲ ದನಿಯಲ್ಲಿ ತನ್ನ ಮಾತು ಮುಂದುವರಿಸಿದನು. ಸರ್, ಅಕ್ಕನಿಗೆ ಆ ದಡಿಯ ಮತ್ತೆ ಹೊಡೆದಿದ್ದಾನೆ ಅನಿಸುತ್ತೆ. ಅಕ್ಕನ ಸ್ಥಿತಿ ಇಂದು ನನಗೆ ನೋಡಕ್ಕಾಗ್ಲಿಲ್ಲ ಸರ್ ಎಂದನು. ಪಿಳ್ಳಿ, ಅವಳ ಬಗ್ಗೆ ಆಮೇಲೆ, ನನಗೆ ಬಹಳವೇ ಮುಖ್ಯವಾದ ಕೆಲಸ ಇದೆ ಈಗ, ನಾಳೆ ಅವಳನ್ನ ಭೇಟಿಯಾಗುವೆ ಎನ್ನುತ್ತಾ ಟೀ ಕೇಳಿದ್ದು ಮರೆತು ಹೊರಡಲು ಅನುವಾದನು. ತನ್ನ ಮಾತು ನಿರ್ಲಕ್ಷಿಸಿ ಹೋಗುತ್ತಿರುವ ಕಾರ್ತಿಕ್ನನ್ನು ನೋಡಿ ಮುಖ ಸಪ್ಪೆ ಮಾಡಿದ್ದ ಪಿಳ್ಳಿ ಅದೇ ಸಣ್ಣ ಧ್ವನಿಯಲ್ಲಿ, ಮೈಮೇಲೆ ಬಟ್ಟೆ ಇಲ್ಲದ ಅಕ್ಕ ನಿಮ್ಮ ಎದುರಿಗೆ ಬರೋದಿಲ್ಲ ಬಿಡಿ ಇವತ್ತು, ನಾಳೇನೆ ಭೇಟಿಯಾಗಿ ನಿಮ್ಮ ಕೆಲಸ ನೀವು ಮಾಡಿ ಎಂದು ತುಸು ಕೋಪ ಹೊತ್ತು ನುಡಿದಿದ್ದು ಕಾರ್ತಿಕ್ನ ಕಿವಿಗೆ ಬಿತ್ತು. ಪಿಳ್ಳಿ ಕಡೆಗೆ ತಿರುಗಿ ಕಣ್ಣುಗಳ ಕಿರಿದಾಗಿಸಿ, ಏನಂದೆ ಎಂದು ಕೇಳಿದಾಗ ತಾನು ಹೇಳಿದ್ದು ಸತ್ಯವೆಂಬಂತೆ ತಲೆ ಹಾಕಿದ ಪಿಳ್ಳಿ. ಅಂಗೈ ಚಾಚಿದ ಕಾರ್ತಿಕ್ನ ಕೈಗೆ ಆ ಕಡೆ ಈ ಕಡೆ ನೋಡುತ್ತಾ ಕಾಗದ ಒಂದನ್ನು ಅವನ ಕೈಗಿಟ್ಟನು. ಅದನ್ನು ತನ್ನ ಜೇಬಿನೊಳಗಿಳಿಸಿ, ಇವತ್ತು ಸಾಯಂಕಾಲ ಬಂದ ತಕ್ಷಣ ಹೊರಡೋಣ, ಅವಳ ಮನೆ ಎಲ್ಲಿ ಅಂತ ತೋರಿಸು ಎನ್ನುತ್ತಾ ಅಲ್ಲಿಂದ ಹೊರಟು ಹೋದನು. ನ್ಯಾಯಾಧೀಶರ ಆದೇಶ ಮತ್ತು ಒಪ್ಪಿಗೆ ಪಡೆಯಲು ಅವರ ಹತ್ತಿರ ಹೋದ ಕಾರ್ತಿಕ್ ಅವರಿಗಾಗಿ ಕಾಯುತ್ತಾ ಕುಳಿತಿದ್ದನು. ಹೀಗೆ ಮಿಂಚಿನಂತೆ ಪಿಳ್ಳಿ ಹೇಳಿದ ಮಾತು ತಲೆಯೊಳಗೆ ಸುಳಿದು ಹೋಯಿತು. ಕಾಗದ ಕೈಗಿಟ್ಟಾಗ ಅದರ ಮೇಲೆ ಅಲ್ಲಲ್ಲಿ ಕೆಂಪು ಕಲೆ ಕಂಡಿದ್ದವು. ಇರಲಿ, ನೋಡೋಣ, ಇದು ದೊಡ್ಡ ಆಪತ್ತು, ಮೊದಲು ಸರಿದರೆ ಸಾಕಾಗಿದೆ, ಸಾವಿರಾರು ಜನರ ಜೀವದ ಪ್ರಶ್ನೆ ಎಂದು ಯೋಚಿಸಿ ಮತ್ತೆ ಸುಮ್ಮನಾದನು. ಸಮಯ ಇಂದು ಹಠ ಸಾಧಿಸಿದಂತೆ ತುಂಬಾ ವೇಗವಾಗಿ ಓಡುತ್ತಿತ್ತು. ಎಲ್ಲಿ ಕೈ ಹಾಕಿದರೂ ನಿರಾಸೆ. ತಂಡಗಳ ಆತ್ಮಬಲ ಕುಸಿಯಲು ಬಿಡದಂತೆ ಕ್ಷಣ ಕ್ಷಣಕ್ಕೂ ನೋಡಿಕೊಳ್ಳುವುದು ಬಹು ಮುಖ್ಯ ಕೆಲಸಗಳಲ್ಲಿ ಒಂದಾಗಿತ್ತು. ಒತ್ತಡದ ಪರಿಸ್ಥಿತಿಯನ್ನು ಎದುರಿಸುತ್ತಿರುವ ಕಮಿಷನರ್ ಪ್ರತಿ ನಡೆಯ ವರದಿಯನ್ನು ಆಗಾಗ ಪಡೆಯುತ್ತಾ ಆಗಷ್ಟೇ ತಮ್ಮ ಕುರ್ಚಿಗೆ ಹೊರಗಿದ್ದರು. ಓಡುತ್ತಾ ಬಂದ ಕಾರ್ತಿಕ್ ತುಂಬಾ ಆತುರಾತುರವಾಗಿ ಏನನ್ನೋ ಹೇಳಿ ಅವರನ್ನು ಮತ್ತು ಪೊಲೀಸರ ಒಂದು ದೊಡ್ಡ ತುಕುಡಿಯನ್ನು ತನ್ನ ಜೊತೆಗೆ ಕರೆದುಕೊಂಡು ಹೊರಟನು. ಬಾಂಬಿರುವ 4 ಜಾಗಗಳ ಮಾಹಿತಿ ದೊರೆತಿತ್ತು ಕಾರ್ತಿಕ್ನಿಗೆ. ತಡ ಮಾಡದೆ ಓಡಿ ಬಂದು ಕಮಿಷನರಿಗೆ ಮೊದಲು ಹೇಳಿ ಆ ಸ್ಥಳಕ್ಕೆ ಹೊರಟನು. ಮಿಂಚಿನ ವೇಗದಲ್ಲಿ ಆ ಸ್ಥಳಗಳನ್ನು ಖಾಲಿ ಮಾಡಿಸಲಾಯಿತು. ಬಾಂಬ್ ನಿಷ್ಕ್ರಿಯಗೊಳಿಸುವ ತಂಡಗಳು ತಮ್ಮ ಸುರಕ್ಷಾ ಕವಚದೊಂದಿಗೆ ಕೈಯಲ್ಲಿ ಕಿಟ್ ಹಿಡಿದು ಹಾಜರಾಗಿದ್ದರು. ಅಗ್ನಿಶಾಮಕ ದಳದವರನ್ನು ಕರೆಸಲಾಗಿತ್ತು. ಸುಮಾರು 2 ಗಂಟೆಯ ನಿರಂತರ ಪ್ರಯತ್ನದಿಂದ 4 ಬಾಂಬ್ಗಳನ್ನು ನಿಷ್ಕ್ರಿಯಗೊಳಿಸಿದ ಹೆಗ್ಗಳಿಕೆ ಬಾಂಬ್ ನಿಷ್ಕ್ರಿಯಗೊಳಿಸುವ ಚಾಣಾಕ್ಷ ತಂಡಕ್ಕೆ ಸೇರಿತು. ಆ ಸ್ಥಳಗಳನ್ನು ಸಮಯ ಇರುತ್ತಲೇ ಪತ್ತೆ ಹಚ್ಚಿದ ಕಾರ್ತಿಕ್ನಿಗೆ ಎಲ್ಲರೂ ಹೊಗಳುತ್ತಿದ್ದರೆ ಅವನ ಕಣ್ಣಿನಲ್ಲಿ ಸಂತಸ, ಹೆಮ್ಮೆ, ಕಾಣದೆ ನೋವು, ದುಃಖ ಕಂಡಿತು.
ನಿಂತಲ್ಲೇ ಕುಸಿದು ಅಳಲಾರಂಭಿಸಿದನು. ಒಬ್ಬ ಧೈರ್ಯವಂತ ಬಿಸಿ ರಕ್ತದ ಯುವಕ, ಎಂತಹ ಪರಿಸ್ಥಿತಿಯಲ್ಲಿಯೂ ಧೃತಿಗೆಡದ ಧೀಮಂತ ದಕ್ಷ ಅಧಿಕಾರಿ ಇಂದು ಇಷ್ಟೊಂದು ಕುಸಿಯಲು ಕಾರಣ? ಅಲ್ಲಿದ್ದ ಅವನ ಜೊತೆಗಾರರಿಗೆ ಆಶ್ಚರ್ಯವಾಯಿತು. ಪಿಳ್ಳಿ ಕೊಟ್ಟ ಕಾಗದ ಜೇಬಿಗಿಳಿಸಿ ತನ್ನ ಕೆಲಸದಲ್ಲಿ ನಿರತನಾದ ಕಾರ್ತಿಕ್ ತನ್ನ ಹಣೆಯ ಮೇಲೆ ಇಳಿದ ಬೆವರಿನ ಸಾಲುಗಳನ್ನು ಒರೆಸಿಕೊಳ್ಳಲು ತನ್ನ ಜೇಬಿಗೆ ಕೈ ಹಾಕಿದನು. ಕೈಗೆ ಕರ್ಚಿಪೇನು ಕೈಗೆಟಕಿತು. ಅದರ ಜೊತೆಗೆ ಕಾಗದವೂ ಕೈಗೆಟಕಿತು. ಕರ್ಚೀಫ್ ತೆಗೆದುಕೊಳ್ಳುವಾಗ ಕಾಗದ ಕೆಳಗೆ ಬಿತ್ತು. ಬೆವರು ಒರೆಸಿಕೊಳ್ಳುತ್ತಾ ಬಾಗಿ ಕಾಗದ ಕೈಗೆತ್ತಿಕೊಂಡು ಓದುವ ಮನಸ್ಸು ಮಾಡಿದನು. ಬರೆದ ಅಕ್ಷರಗಳ ಮೇಲೆ ರಕ್ತದ ಕಲೆಗಳಿದ್ದವು. ಓದಿದವನ ಕಣ್ಣುಗಳು ಅಗಲವಾದವು. ತಕ್ಷಣ ಓಡಿದ್ದು ಕಮಿಷನರ್ ಅವರ ಹತ್ತಿರ. ಅವರೊಬ್ಬರೇ ಅವನ ಬಿಸಿ ರಕ್ತದ ಮಾತುಗಳ ಮೇಲೆ ತುಸು ನಂಬಿಕೆ ತೋರಿಸುತ್ತಿದ್ದ ವ್ಯಕ್ತಿಯಾಗಿದ್ದರು. ಆ ಕಾಗದದಲ್ಲಿ ಬಾಂಬ್ ಎಲ್ಲೆಲ್ಲಿ ಅಳವಡಿಸಲಾಗಿದೆ ಎಂದು ಬರೆದಿತ್ತು. ಬರೆದವರ ಕೈ ನಡುಗುತ್ತಿದ್ದವು ಎನ್ನುವುದು ಹಾಗೂ ಆ ವ್ಯಕ್ತಿ ಗಾಯಗೊಂಡಿದ್ದಾನೆ ಎಂಬುವುದು ಸ್ಪಷ್ಟವಾಗಿತ್ತು. ಸ್ಥಳಕ್ಕೆ ಓಡಿ ಜನಸಂದಣಿಯನ್ನು ಸರಿಸಿ ಕಾರ್ತಿಕ್ ಓಡಿದ್ದು ಪಿಳ್ಳಿ ಇದ್ದಲ್ಲಿ. ಸ್ಟೇಷನ್ ಎದುರಿಗೆ ಟೀ ಸ್ಟಾಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಪುಟ್ಟಪೋರ ಒಂದು ವರ್ಷದಿಂದ ಸರ್ ಸರ್ ಎಂದು ಕರೆದು ನಗಿಸಿ ಕಾರ್ತಿಕ್ನ ಹೃದಯಕ್ಕೆ ಹತ್ತಿರವಾಗಿದ್ದ. ಪಿಳ್ಳಿ, ಪಿಳ್ಳಿ ಎಂದರೆ ಏನೋ? ಇದೆಂಥ ಹೆಸರು? ಇದರ ಹಿಂದಿನ ಮರ್ಮವೇನು ಎಂದು ಕೇಳಿ ಕೇಳಿ ಚುಡಾಯಿಸುತ್ತಿದ್ದನು. ಆದರೆ ಪಿಳ್ಳಿ ಹೃದಯಕ್ಕೆ ಹತ್ತಿರವಾದವಳು ಅವನ ಅಕ್ಕ ವಸುಧಾ. ಅವನ ಜೊತೆ ಸಲುಗೆಯಿಂದ ಇರುತ್ತಿದ್ದಳು. ಸ್ವಂತ ತಮ್ಮನಂತೆ ಕಾಣುತ್ತಿದ್ದಳು. ಪಿಳ್ಳಿ ಕಾರ್ತಿಕ್ನ ಎದುರಿಗೆ ಬಂದಾಗಲೆಲ್ಲ ಕೇವಲ ವಸುಧಾ ಬಗ್ಗೆನೇ ಮಾತನಾಡುತ್ತಿದ್ದನು. ಅವನು ಹೇಳಿದ್ದು ಕೇಳಿಯೇ ಕಾರ್ತಿಕ್ನಿಗೆ ವಸುಧಾ ಎಷ್ಟು ದಿನದ ಪರಿಚಯವೋ ಎನ್ನುವಷ್ಟು ಅವಳ ಬಗ್ಗೆ ತಿಳಿದು ಹೋಗಿತ್ತು. ಇತ್ತ ವಸುಧಾ ಎದುರಿಗಿದ್ದಾಗ ಕಾರ್ತಿಕ್ನ ಗುಣಗಾನ ಮಾಡುತ್ತಿದ್ದನು ಪಿಳ್ಳಿ. ಕಾರ್ತಿಕ್ ಮತ್ತು ವಸುಧಾ ಒಬ್ಬರನ್ನೊಬ್ಬರು ನೋಡಿರಲಿಲ್ಲ, ಭೇಟಿಯಾಗಿರಲಿಲ್ಲ, ಮಾತನಾಡಿರಲಿಲ್ಲ. ಆದರೂ ಒಬ್ಬರ ಬಗ್ಗೆ ಒಬ್ಬರಿಗೆ ಎಲ್ಲವೂ ತಿಳಿದಿತ್ತು ಪಿಳ್ಳಿಯ ದೆಸೆಯಿಂದ. ಪಿಳ್ಳಿ, ನಿನ್ನಕ್ಕನ ಮನೆ ಎಲ್ಲಿದೆ ತೋರಿಸು ಬಾರೋ, ಬೇಗ ಓಡು ಎನ್ನಲು ಓಡುತ್ತಾ ಬಂದು ಜೀಪು ಹತ್ತಿದನು. ಅವಳು ಪತ್ರದಲ್ಲಿ ಮೊದಲೇ ಸೂಚಿಸಿದ್ದಳು, ಬಾಂಬಿಡಲು ಬಂದವರು ತನ್ನ ಮನೆಯಲ್ಲಿಯೇ ಬೀಡು ಬಿಟ್ಟಿದ್ದಾರೆ ಎಂದು. ಅದಕ್ಕೆ ಕಾರ್ತಿಕ್ ಜೀಪನ್ನು ಮನೆಯಿಂದ ದೂರವೇ ನಿಲ್ಲಿಸಿ ತನ್ನ ತಂಡಕ್ಕೆ ಮನೆ ಸುತ್ತಲೂ ಸುತ್ತುವರಿಯುವಂತೆ ಹೇಳಿದನು. ಸರ್ಕಾರ ತನಗೆ ಕೊಟ್ಟ ಗನ್ ಹಿಡಿದುಕೊಂಡು, ಪಿಳ್ಳಿ, ನೀನು ಜೀಪಿನಲ್ಲಿಯೇ ಇರು, ನನ್ನ ಹಿಂದೆ ಬರಬೇಡ. ಎಂತಹ ದೊಡ್ಡ ಶಬ್ದ ಬಂದರೂ ನಿನ್ನಕ್ಕನ ಮನೆಯ ಕಡೆಗೆ ಓಡಿ ಬರಕೂಡದು, ಅರ್ಥ ಆಯಿತಾ ಎಂದು ಹೇಳಿ ಹೊರಟನು. ಕಾರ್ತಿಕ್ನ ಚತುರತೆಯಿಂದ ಧೈರ್ಯದಿಂದ ಮನೆಯೊಳಗೆ ಪ್ರವೇಶಿಸುವಲ್ಲಿ ಯಶಸ್ಸು ಕಂಡರು. ಅವರು ಒಳಗೆ ಕಾಲಿಟ್ಟಾಗ ಒಬ್ಬ ಮೊಬೈಲಿನಲ್ಲಿ ಮಾತನಾಡುತ್ತಿದ್ದರೆ ಒಬ್ಬನು ನೆಲಕ್ಕೆ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದನು. ಮನೆಯ ಸಮೀಪ ಬಂದಾಗ ಏನೂ ಕೇಳಿಸದಿದ್ದರೂ ಮನೆಯ ಒಳಗೆ ಕಾಲಿಟ್ಟಾಗ ಒಂದು ಹೆಣ್ಣಿನ ರೋದನೆ ಕೇಳಿಸುತ್ತಿತ್ತು. ಅವಳು ಗಂಟಲು ಹರಿದು ಹೋಗುವಂತೆ ಕೂಗುತ್ತಿದ್ದರೂ ವ್ಯರ್ಥ.
ಆ ರೂಮಿನ ಹೊರಗೆ ದನಿ ಹೋಗದಂತೆ ಬಾಯಿಗೆ ಕೈ ಮುಚ್ಚಲಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತವನನ್ನು ಮತ್ತು ನೆಲಕ್ಕೆ ಬಿದ್ದವನನ್ನು ಸದ್ದಿಲ್ಲದೆ ಎತ್ತಿದರು ಅಲ್ಲಿಂದ. ಈಗ ರೋದನೆ ಕೇಳಿಬರುತ್ತಿರುವ ಬಾಗಿಲ ಒಳಗೆ ಹೋಗಲು ಕೊಂಚ ಹೃದಯ ನಡುಗಿತು. ಆದರೂ ಕರ್ತವ್ಯ ಮಾಡಲೇಬೇಕು. ಕೇಳಿಬರುತ್ತಿರುವ ದನಿಯ ಅಲೆಗಳಿಂದಲೇ ಊಹಿಸಬಲ್ಲ ಒಳಗೇನು ನಡೆಯುತ್ತಿದೆ ಎಂದು. ಈ ದುರುಳರ ಕೈಗೆ ಈ ಹುಡುಗಿ ಸಿಲುಕಿತ್ತಾದರೂ ಹೇಗೆ? ಕಾಡುವ ಪ್ರಶ್ನೆ ಹೊತ್ತು ಬಾಗಿಲಿಗೆ ತನ್ನ ಬೂಟ್ ಕಾಲಿನಿಂದ ಒದ್ದನು. ಅಲ್ಲಿ ಮೂವರಿದ್ದರು. ಮೂವರು ಆ ಹುಡುಗಿಯ ಮೇಲೆ ಎರಗಿದ್ದರು. ಕಾರ್ತಿಕ್ನ ಆತ್ಮ ನಡುಗಿತ್ತಾದರೂ ಧೈರ್ಯಗುಂದದೆ ತನ್ನ ಕಡೆಗೆ ಬರುತ್ತಿದ್ದವನ ಕಾಲಿಗೆ ಗುಂಡು ಹಾರಿಸಿದನು. ಉಳಿದಿಬ್ಬರ ಭುಜಕ್ಕೆ ಗುಂಡು ಹಾರಿಸಿದನು. ಅವರೆಲ್ಲರನ್ನೂ ಎಳೆದೊಯ್ದು ಜೀಪಿಗೆ ಹಾಕಲು ಹೇಳಿ ರೂಮಿನ ಸುತ್ತ ಕಣ್ಣಾಡಿಸಿ ಅಲ್ಲಿ ಬಿದ್ದ ಒಂದು ಬಟ್ಟೆಯನ್ನು ತಂದು ವಸುಧಾ ಮೈ ಮೇಲೆ ಹೊದಿಸಿದನು. ಕಣ್ಣು ಮುಚ್ಚಿ ಅತಿ ಕ್ರೂರ ಪರಿಸ್ಥಿತಿಯನ್ನು ಎದುರಿಸುತ್ತಿರುವ ಅವಳು ಕಾರ್ತಿಕ್ 4 ಬಾರಿ ಕೂಗಿದರೂ ತಾನಿದ್ದ ಶಾಕ್ನಿಂದ ಹೊರಬರಲೇ ಇಲ್ಲ. ಬೇರೆ ದಾರಿ ಇಲ್ಲದೆ ಅವಳನ್ನು ಮುಟ್ಟಿ ತೊಡೆ ಮೇಲೆ ಎಳೆದುಕೊಂಡು ಎದೆಗಪ್ಪಿಕೊಂಡು ಸಮಾಧಾನಿಸಿದನು. ವಸುಧಾ, ಇದು ನಾನು ಕಣಮ್ಮ, ಕಾರ್ತಿಕ್, ನಿನ್ನ ಪಿಳ್ಳಿಯ ಅಣ್ಣ ಇನ್ಸ್ಪೆಕ್ಟರ್ ಕಾರ್ತಿಕ್ ಎಂದಾಗ ಈ ಮಾತು ಅರ್ಥ ಮಾಡಿಕೊಂಡು ಕಣ್ಣು ತೆರೆಯಲು ಸಮಯ ತೆಗೆದುಕೊಂಡಳು. ನಿಧಾನಕ್ಕೆ ಭಾರವಾದ ಕಣ್ಣುಗಳನ್ನು ಬಿಟ್ಟು ಕಾರ್ತಿಕ್ನ ಕಡೆಗೆ ನೋಡುತ್ತಾ ಅಣ್ಣ ಎಂದಳು. ಅವಳ ಧ್ವನಿಯಲ್ಲಿ ಅದೆಷ್ಟು ನೋವಿತ್ತೆಂದರೆ ಹೃದಯ ಹಿಂಡಿದ ಅನುಭವ ಕುಳಿತಲ್ಲೇ. ಕ್ರೂರಿಗಳು ಅವಳ ಎಳೆಯ ಬೆರಳುಗಳನ್ನು ಕಚ್ಚಿದ್ದರು. ಪಾದದಿಂದ ರಕ್ತ ಚಿಮ್ಮಿತ್ತು. ಮೈತುಂಬ ಪರಿಚಿದ ಉಗುರಿನ ಗಾಯದ ಜೊತೆಗೆ ಕಚ್ಚಿದ ಗಾಯಗಳು, ಕೆನ್ನೆಗಳ ಮೇಲೆ ಬೆರಳಿನ ಗುರುತುಗಳು, ಮಾತನಾಡಲು ಬರದಂತೆ ತುಟಿಗಳ ಕಚ್ಚಿ ರಕ್ತ ಚಿಮ್ಮಿಸಿದ್ದರು. ತನ್ನ ಅಣ್ಣ ಎಂದು ಸಂಬೋಧಿಸಿದವಳನ್ನು ಎದೆಗೊತ್ತಿಕೊಂಡು ಕಣ್ಣೀರು ಮಿಡಿದನು. ಶ್, ಏನಾಗಲ್ಲ, ಹೆದರಬೇಡ, ಆಸ್ಪತ್ರೆಗೆ ಹೋಗೋಣ ಎಂದವನ ತಡೆದು, ಬೇಡ ಅಣ್ಣ, ನನ್ನ ಕಾಗದ ನಿನಗೆ ತಲುಪಿತ? ಬಾಂಬ್ ಎಲ್ಲಿವೆ ಎಂದು ಬರೆದಿದ್ದೆ, ಮೊದಲು ಅದನ್ನು ತಡೆಯಬೇಕು, ಎಷ್ಟೋ ಜನರ ಪ್ರಾಣದ ಪ್ರಶ್ನೆ ಎಂದವಳ ಕಡೆಗೆ ದೈನ್ಯತೆಯ ಭಾವದಿಂದ ನೋಡಿದ ಕಾರ್ತಿಕ್. ನಿನ್ನಿಂದ ಸಾವಿರಾರು ಜೀವಗಳು ಉಳಿದವು ವಸುಧಾ, ಹೆಚ್ಚಿಗೆ ಮಾತಾಡಿ ಆಯಾಸ ಮಾಡಿಕೊಳ್ಳಬೇಡ, ಆಸ್ಪತ್ರೆಗೆ ಹೋಗೋಣ ಎಂದವನು ಆಂಬ್ಯುಲೆನ್ಸ್ ಬರುತ್ತಲೇ ಅವಳನ್ನು ಎತ್ತುಕೊಂಡು ನಡೆದನು. ಅವಳ ಜೊತೆ ತಾನೇ ಖುದ್ದು ಕುಳಿತುಕೊಂಡನು. ಮಾತಾಡಲು ತ್ರಾಣವಿಲ್ಲದಿದ್ದರೂ ನೋವಿನಲ್ಲಿ ನರಳುತ್ತಿದ್ದರೂ ತಾನು ಈ 3 ದಿನಗಳಲ್ಲಿ ಕಂಡಿದ್ದು ಕೇಳಿದ್ದು ಕಾರ್ತಿಕ್ನಿಗೆ ಹೇಳಿದಳು. ಅಂದು ತಾನು ಕೆಲಸ ಮಾಡುತ್ತಿದ್ದ ಮನೆಯ ಯಜಮಾನಿಗೆ ಹೇಳಿ ಮಲಗಿರುವ ತನ್ನ 1 ವರ್ಷದ ಮಗುವನ್ನು ಅಲ್ಲಿಯೇ ಮಲಗಿಸಿ ಮನೆಯ ಕಡೆಗೆ ದಾಪುಗಾಲು ಹಾಕುತ್ತಾ ಬಂದಿದ್ದಳು. ರಾತ್ರಿ ತಾನು ಮಲಗಿದ್ದಾಗ ಅವಳ ಗಂಡ ನಡುರಾತ್ರಿಯಲ್ಲಿ ಯಾರದೋ ಜೊತೆ ಮಾತನಾಡುತ್ತಿದ್ದದ್ದು ಎಚ್ಚರವಾದ ಅವಳಿಗೆ ತಿಳಿಯಿತು.
ಎದ್ದು ಬಂದು ಬಾಗಿಲ ಮರೆಯಲ್ಲಿ ನಿಂತು ಮಾತುಗಳನ್ನು ಕೇಳಿದಳು. ಆಯ್ತು ಗುರು, ನೀವು ನಾಳೆ ಬನ್ನಿ, ಕೆಲಸ ಆಗಿರುತ್ತದೆ. ನನ್ನ ಹೆಂಡತಿ ಕೆಲಸಕ್ಕೆ ಹೋದರೆ ರಾತ್ರಿನೇ ಮನೆಗೆ ಬರುವುದು. ನಿಮ್ಮ ಕೆಲಸಕ್ಕೆ ಯಾವ ಅಡ್ಡಿಯೂ ಆಗಲ್ಲ ಎಂದು ಯಾರಿಗೂ ಹೇಳುತ್ತಿದ್ದನು. ನಂತರ ನಶೆ ಅದು ಇದು ಅಂತೆಲ್ಲ ಮಾತನಾಡಿ ಕರೆ ತುಂಡರಿಸಿದನು. ಅತ್ತಿತ್ತ ಕಳ್ಳನೋಟ ಅರಿಸಿದವನು ಒಳಬಂದು ಹೆಂಡತಿಯ ಪಕ್ಕ ಮಲಗಿದನು. ವಸುಧಾ 6 ತಿಂಗಳಿಂದ ತನ್ನ ಗಂಡನಲ್ಲಾದ ಬದಲಾವಣೆಯನ್ನು ಗಮನಿಸುತ್ತಲೇ ಬಂದಿದ್ದಳು. ಅವನು ಈ ನಡುವೆ ಕದ್ದು ಕದ್ದು ಓಡಾಡುವುದು, ನಶೆಯಲ್ಲಿ ಮನೆಗೆ ಬರುವುದು, ತಾನು ಬಚ್ಚಿಟ್ಟ ದುಡ್ಡನ್ನೆಲ್ಲ ಕದ್ದೊಯ್ಯುವುದು, ತಡರಾತ್ರಿಯವರೆಗೆ ಮನೆಯ ಹೊರಗಿರುವುದನ್ನು ಗಮನಿಸಿದ್ದಳು. ಅವನು ಮೊದಲಿನಿಂದಲೂ ಹೀಗಿರಲಿಲ್ಲ. ಆಗಾಗ ಕುಡಿಯುತ್ತಿದ್ದನು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲಿ ಒಳ್ಳೆಯವನೇ ಆಗಿದ್ದನು. ಆದರೆ ಈ ನಡುವೆ ಅವನ ವರ್ತನೆಯಲ್ಲಾದ ಬದಲಾವಣೆ ಅವನ ಮೇಲಿನ ಸಂಶಯಕ್ಕೆ ದಾರಿ ಮಾಡಿಕೊಟ್ಟಿತು. ಇಂದು ಅವನ ಮಾತು ಕೇಳಿದ ಅವಳಿಗೆ ತನ್ನ ಗಂಡ ಯಾವುದೋ ಕೆಟ್ಟ ಕೆಲಸದಲ್ಲಿ ಕೈ ಹಾಕಿದ್ದಾನೆಂಬ ಸಣ್ಣ ಸುಳಿವು ಸಿಕ್ಕಿತ್ತು. ಆದರೂ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎನ್ನುವಂತೆ ಮರುದಿನ ಬೇಗ ಮನೆಗೆ ಬರುವ ನಿರ್ಧಾರ ಮಾಡಿದ್ದಳು. ಬೆಳಗ್ಗೆ 7 ಗಂಟೆಗೆ ಮಗುವನ್ನು ಎತ್ತಿಕೊಂಡು ಹೋದವಳು ಅವರೆಲ್ಲರಿಗೆ ತಿಂಡಿ ಮಾಡಿಕೊಟ್ಟು ತನ್ನ ಮಗುವಿನ ಹೊಟ್ಟೆ ತುಂಬಿಸಿ ಮಲಗಿಸಿದಳು. ಸಮಯ ನೋಡಿದಾಗ 10 ಗಂಟೆಯಾಗಿತ್ತು. ಮಲಗಿರುವ ಮಗುವನ್ನು ಬೇರೆ ಕೆಲಸದವರಿಗೆ ನೋಡಿಕೊಳ್ಳಲು ಹೇಳಿ ಮನೆ ಕಡೆಗೆ ಬಂದಿದ್ದಳು. 3 ವರ್ಷಗಳಿಂದ ಅದೇ ಮನೆಯಲ್ಲಿ ಇದ್ದವಳು ಯಾವ ಮೂಲೆಯಲ್ಲಿ ಕಾಣದಂತೆ ನಿಲ್ಲಬಹುದೆಂಬುದು ಚೆನ್ನಾಗಿ ಗೊತ್ತು ಅವಳಿಗೆ. ಅವಳು ಬಂದಾಗ ಮನೆಯ ಬಾಗಿಲು ಒಳಗಿನಿಂದ ಕದ ಹಾಕಲ್ಪಟ್ಟಿತ್ತು. ಆದರೆ ಅವಳು ನಿಂತ ಸ್ಥಳದಲ್ಲಿ ಎಲ್ಲವೂ ಕೇಳಿಬರುತ್ತಿತ್ತು. ಅಲ್ಲಲ್ಲಿ ಬಾಂಬ್ ಸ್ಫೋಟ ಮಾಡುವ ಬಗ್ಗೆ ಪ್ಲಾನ್ ಮಾಡಿರುವುದಾಗಿ ತಿಳಿಯಿತು. ಹಾಗೆಯೇ ಅವರಲ್ಲೊಬ್ಬ ತನಗೆ ಆ ಕೆಲಸ ವಹಿಸಿದವನಿಗೆ ತಾವು ಎಲ್ಲೆಲ್ಲಿ ಫಿಕ್ಸ್ ಮಾಡಿದ್ದಾರೆಂಬುದರ ಬಗ್ಗೆ ಹೇಳುತ್ತಿದ್ದನು. ಅವರೆಲ್ಲರ ಮಾತಿನ ಮಧ್ಯೆ ತನ್ನ ಗಂಡನ ಧ್ವನಿ ಕೇಳಿಸಲಿಲ್ಲ. ಹಿತ್ತಲಿನ ಬಾಗಿಲಿನಿಂದ ಮೆಲ್ಲಗೆ ಒಳಬರಲು ನೋಡಿದಳು. ಆದರೆ ಅವಳು ಕಳ್ಳಬೆಕ್ಕಿನ ತರಹ ಒಳಬರುವುದನ್ನು ಅವರಲ್ಲೊಬ್ಬ ನೋಡಿದ. ತಕ್ಷಣ ಅವಳನ್ನು ದರದರನೆ ಎಳೆದು ತಂದು ಅವಳ ಗಂಡನ ಮುಂದೆ ನೆಲಕ್ಕೆ ತಳ್ಳಿದನು. ಆ ಕ್ಷಣ ಅವಳಿಗೆ ಎಷ್ಟು ಭಯವಾಗಿತ್ತೆಂದರೆ ಕೈಕಾಲು ತರತರನೆ ನಡುಗಲು ಆರಂಭಿಸಿದವು. ಆದರೂ ಈ ವಿಷಯವಾಗಿ ತಾನು ಪೊಲೀಸ್ ಕಂಪ್ಲೇಂಟ್ ಕೊಡುವುದಾಗಿ ಬೆದರಿಸಿದಳು. ಅಲ್ಲಿಯೇ ಕುಳಿತು ನಶೆ ಏರಿಸಿಕೊಳ್ಳುತ್ತಿರುವ ಅವಳ ಗಂಡನ ಕಾಲರ್ ಪಟ್ಟಿ ಹಿಡಿಯಲು ಹೋದವಳ ಕೆನ್ನೆಗೆ ಬಲವಾದ ಏಟು ಬಿದ್ದಾಗ ದೂರ ಹೋಗಿ ನೆಲಕ್ಕೆ ಅಪ್ಪಳಿಸಿದಳು. ಇವಳನ್ನು ಓಡಿ ಹೋಗದಂತೆ ಬೆತ್ತಲೆ ಮಾಡಿ ಅಡಿಗೆ ಮನೆಯಲ್ಲಿ ಕೂಡು ಹಾಕಿ ನಮ್ಮ ಯೋಜನೆ ಫಲಿಸಿದ ಮೇಲೆ ಇವರಿಬ್ಬರಿಗೆ ಒಂದು ಗತಿ ಕಾಣಿಸೋಣ ಎಂದು ಹೇಳಿದಾಗ ಅವಳ ಬಟ್ಟೆ ಕಳಚಿದವನು ಅವಳ ಮೇಲೆ ಆಸೆಗೆ ಬಿದ್ದನು.
ಬಾಯಿಗೆ ಬಟ್ಟೆ ತಿರುಗಿದರಿಂದ ಅವರೆದುರು ಬೇಡಿಕೊಳ್ಳದಾದಳು. ಕೈ ಜೋಡಿಸುತ್ತಿದ್ದಳಷ್ಟೇ. ಪಾಪಿಗಳು ಹದ್ದಿನಂತೆ ಅವಳನ್ನು ಕುಕ್ಕಿ ಕುಕ್ಕಿ ತಿಂದುಬಿಟ್ಟರು. ತನ್ನ ಪ್ರಾಣ ಹೋದರೂ ಸರಿ, ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸಿಕೊಂಡು ಪೊಲೀಸರಿಗೆ ಮಾಹಿತಿ ನೀಡಿ ಸಾವಿರಾರು ಜನರ ಜೀವ ಉಳಿಸಲೇಬೇಕು ಎಂದು ಆ ದುಷ್ಕರ್ಮಿಗಳು ತನಗೆ ಅತ್ಯಾಚಾರ ಎಸಗುವಾಗ ವಿರೋಧಿಸಿ ಹೆಚ್ಚಿನ ಸಮಸ್ಯೆ ತಂದುಕೊಂಡು ಪ್ರಾಣ ಕಳೆದುಕೊಳ್ಳುವುದು ಬೇಡವೆಂದು ಸುಮ್ಮನೆ ಸಹಿಸಿಕೊಂಡಳು. ಆದರೂ ಕಿರಾತಕರು ಅವಳಿಗೆ ನೋವು ಕೊಡದೆ ಬಿಡಲಿಲ್ಲ. ಮನಬಂದಂತೆ ವರ್ತಿಸಿ ಮೈತುಂಬ ಗಾಯ ಮಾಡಿದ್ದರು. ತಮ್ಮ ತೃಷೆ ತೀರಿದ ನಂತರ ಹೊರಬಂದವರು ಅವಳನ್ನು ಅಡುಗೆ ಮನೆಯಲ್ಲಿ ಕೂಡಿಹಾಕಿ ಅರ್ಧಕ್ಕೆ ನಿಂತ ಕೆಲಸವನ್ನು ಪೂರ್ತಿ ಮಾಡಲು ಮನೆಗೆ ಬೀಗ ಹಾಕಿ ಹೊರಟು ಹೋದರು. ಅವರು ತಪ್ಪು ಮಾಡಿದ್ದು ಇಲ್ಲಿಯೇ. ಅರೆಕ್ಷಣ ದೈಹಿಕ ಸುಖಕ್ಕೆ ಆಸೆ ಪಟ್ಟಿದ್ದಲ್ಲದೆ ತಮ್ಮೆಲ್ಲರನ್ನೂ ಎದುರಿಸಿದ ಅವಳು ಪ್ರಜ್ಞೆ ತಪ್ಪಿದ್ದಾಳೆ, ಎದ್ದು ಕೂಡಲೂ ಸಹ ಆಗದ ಪರಿಸ್ಥಿತಿಗೆ ತಂದಿದ್ದೇವೆ ಎನ್ನುವ ಭ್ರಮೆಯಲ್ಲಿ ಅವಳ ಕೈಕಾಲು ಕಟ್ಟದೆಯೇ ಹಾಗೆ ಬಿಟ್ಟು ಹೋಗಿದ್ದರು. ಏಳಲು ಆಗದಂಥ ದಾರುಣ ಸ್ಥಿತಿ, ಮೈಯೆಲ್ಲ ಪರ್ಚಿದ ಗಾಯ, ರಕ್ತ ಸಿಕ್ತ ದೇಹ. ಆದರೂ ಮೆಲ್ಲಗೆ ಮೇಲಿದ್ದವಳು ತಪ್ಪಿಸಿಕೊಳ್ಳುವ ದಾರಿ ಹುಡುಕಿದಳು. ಯಾವ ದಾರಿಯೂ ಕಾಣಲಿಲ್ಲ. ಜೊತೆಗೆ ಮೈಮೇಲೆ ಬಟ್ಟೆ ಬೇರೆ ಇಲ್ಲ. ಅದಕ್ಕೆ ಬರೆಯುವ ನಿರ್ಧಾರ ಮಾಡಿದಳು. ರೂಮೆಲ್ಲ ಕಣ್ಣಾಡಿಸಿದರೂ ಏನೂ ಸಿಗಲಿಲ್ಲ. ಕೊನೆಗೆ ದೃಷ್ಟಿ ಹರಿದಿದ್ದು ದೇವರ ಕಡೆಗೆ. ನಿನ್ನ ಎದುರಿಗೆ ಒಂದು ಹೆಣ್ಣಿಗೆ ಅತ್ಯಾಚಾರದ ಪೆಟ್ಟೇಕೆ ದೈವವೇ? ನೀನು ಇರುವೆ ಎಂದು ನಂಬಿದ ನನಗೆ ನಿನ್ನಿಂದ ಏನೂ ಬೇಡ. ನನ್ನ ಜೊತೆ ನಡೆದದ್ದು ನಡೆದು ಹೋಯಿತು. ಎದುರಿಗಿದ್ದು ನೀನಂತೂ ಕಾಪಾಡಲಿಲ್ಲ. ಆದರೆ ಸ್ಫೋಟದಲ್ಲಿ ಹಲವು ಮಕ್ಕಳು, ಮಹಿಳೆಯರು, ಗಂಡಸರು ಜೀವ ಬಿಡುವುದನ್ನ ತಪ್ಪಿಸು ಸಾಕು ಎಂದು ಬೇಡಿಕೊಂಡವಳು ನಿಧಾನಕ್ಕೆ ಎದ್ದು ದಿನಾಲೂ ಜಪ ಮಂತ್ರ ಬರೆಯುತ್ತಿದ್ದ ನೋಟ್ಬುಕ್ ತೆಗೆದುಕೊಂಡಳು. ಅದರೊಳಗೆ ನಡುಗುವ ಕೈಯಿಂದ ತಾನು ಕೇಳಿದ ಎಲ್ಲ ಮಾಹಿತಿಯನ್ನು ಬರೆದಳು. ಈಗ ಇದನ್ನು ಕಾರ್ತಿಕ್ ಅಣ್ಣನಿಗೆ ತಲುಪಿಸುವುದಾದರೂ ಹೇಗೆ ಎಂದು ಯೋಚಿಸುತ್ತಿರುವಾಗ ಅಡುಗೆ ಮನೆಯ ಮಾಳಿಗೆಗೆ ಅಂಟಿಕೊಂಡಿರುವ ಚಿಕ್ಕ ಕಿಟಕಿ ತೆರೆದಿರುವುದು ಕಂಡುಬಂತು. ಅಡುಗೆ ಮನೆಯಲ್ಲಿರುವ ಎಲ್ಲ ದಿನಸಿ ಡಬ್ಬಿಗಳನ್ನು ಒಂದರ ಮೇಲೆ ಒಂದರಂತೆ ಏರಿಸಿದಳು. ಅದರ ಪಕ್ಕದಲ್ಲಿ ಇನ್ನೊಂದೆರಡು ಡಬ್ಬಿಗಳು ಮೆಟ್ಟಿಲುಗಳಂತೆ ಇಟ್ಟು ಮೇಲೇರಿ ಯಾರಾದರೂ ಬರುತ್ತಾರಾ ಎಂದು ಕಾದು ನಿಂತಳು. ಅದೃಷ್ಟವಶಾತ್ ಪಿಳ್ಳಿ ಅಲ್ಲಿಂದ ಜೋರಾಗಿ ಹಾಡುತ್ತಾ ಹೋಗುತ್ತಿದ್ದನು. ಈ ಸಮಯದಲ್ಲಿ ಅವನು ಮನೆ ಕಡೆಗೆ ಬರುವುದಿಲ್ಲ, ಆದರೆ ವಿಧಿಯೇ ಅವನನ್ನು ಕರೆತಂದಿತ್ತು. ಮನೆಯ ಹತ್ತಿರ ಬರುತ್ತಲೇ ಜೋರಾಗಿ ಹೆಸರು ಕೂಗಬೇಕೆಂದರೂ ಎತ್ತದ ಸಣ್ಣ ಧ್ವನಿಯಲ್ಲಿಯೇ ಕರೆದಳು. ಯಾವಾಗಲೂ ಅಡುಗೆ ಮನೆಯ ದೊಡ್ಡ ಕಿಟಕಿಯಿಂದಲೇ ಅವಳು ಪಿಳ್ಳಿಯನ್ನು ಕರೆದು ಮಾತನಾಡಿಸುತ್ತಿದ್ದದ್ದು. ಅವನು ಸಹಜವಾಗಿಯೇ ಆ ಕಡೆ ನೋಡಿದನು. ಕಿಟಕಿ ಬಾಗಿಲು ಭದ್ರವಾಗಿ ಮುಚ್ಚಿತ್ತು. ಎಲ್ಲಿದೆಯಾ ವಸುಧಾ ಅಕ್ಕ ಎಂದು ಕೇಳಲು, ಇಲ್ಲಿದ್ದೀನಿ ಕಣೋ, ಮೇಲೆ ನೋಡು, ಹೀಗೋ ಈ ಕಾಗದ ತಗೋ, ಅಲ್ಲಿಯೇ ಇರು ಬಂದೆ ಎನ್ನುತ್ತಾ ಕೈಯಲ್ಲಿದ್ದ ಕಾಗದ ಬಿಸಾಕಿ ಕೆಳಗಿಳಿದಳು.
ಅವಳು ಬಿಸಾಕಿದ ಕಾಗದ ಎತ್ತಿಕೊಂಡ ಪಿಳ್ಳಿ ಅದನ್ನು ಓದಲು ಯತ್ನಿಸಿದನು. ಆಗಲಿಲ್ಲ. ಅಕ್ಷರಜ್ಞಾನ ಇರಲಿಲ್ಲ ಅವನಿಗೆ. ಕಿಟಕಿಯ ಬಾಗಿಲ ಹತ್ತಿರ ಬಂದು ಎದುರುಸಿರು ಬಿಡುತ್ತಾ ನೋವಿನಲ್ಲಿ ನರಳುತ್ತಾ, ಪಿಳ್ಳಿ, ನನ್ನ ಮಾತು ಧ್ಯಾನವಿಟ್ಟು ಕೇಳು. ಆ ಕಾಗದವನ್ನ ಭದ್ರವಾಗಿ ಇಟ್ಟುಕೊಂಡು ಕಾರ್ತಿಕ್ ಅಣ್ಣನಿಗೆ ತಲುಪಿಸುತ್ತೀಯಲ್ವಾ ಎಂದು ಕೇಳಿದಾಗ, ಮೊದಲು ಕಿಟಕಿಯ ಬಾಗಿಲು ತೆಗಿಯಕ್ಕ, ಏನ್ ನನ್ನ ಜೊತೆ ಕಣ್ಣ ಮುಚ್ಚಾಲೆ ಆಡ್ತಿದೀಯಾ ಎಂದನು ಏನೂ ಅರಿಯದ ಮುಗ್ಧ. ಇಲ್ಲ ಕಣೋ, ನನ್ನ ಇಲ್ಲಿ ಕೂಡಿ ಹಾಕಿದ್ದಾರೆ. ನಾನು ಕಿಟಕಿಯ ಬಾಗಿಲು ತೆರೆಯಲಾರೆ. ನನ್ನ ಮೈಮೇಲೆ ಬಟ್ಟೆ ಇಲ್ಲ ಕಣೋ. ನಾನು ಓಡಿ ಹೋಗಬಾರದೆಂದು ಹೀಗೆ ಮಾಡಿದ್ದಾರೆ. ಯಾರಕ್ಕ ಅವರು? ನಿನ್ನ ಗಂಡನಾ? ಹೌದು ಎಂದಳು ವಿಧಿ ಇಲ್ಲದೆ. ಆ ಪುಟ್ಟ ಹುಡುಗನಿಗೆ ಈಗ ಹೇಳಿದರೂ ತಿಳಿಯದು. ತಿಳಿದರೂ ಆ ಸಂದರ್ಭ ಎದುರಿಸಿ ತನ್ನ ಕಾಪಾಡುವ ಶಕ್ತಿ ಇನ್ನೂ ಬೆಳೆದಿಲ್ಲ. ಸುತ್ತಮುತ್ತ ಮನೆಗಳು ಕಡಿಮೆ, ತಮಗೆ ಉಳಿಯಲು ನೆಲೆಯಿಲ್ಲ ಎಂದು ಹೇಳಿಕೊಂಡಾಗ ಈಗ ಕೆಲಸ ಮಾಡುತ್ತಿರುವ ಮನೆಯ ಯಜಮಾನ ಈ 2 ರೂಮಿನ ಮನೆಯನ್ನು ತಮಗೆ ಉಳಿಯಲು ಕೊಟ್ಟಿದ್ದರು. ದೊಡ್ಡದಾದ ಜಾಗದಲ್ಲಿ ಕಟ್ಟಲಾದ ಚಿಕ್ಕ ಚಿಕ್ಕ 2 ರೂಮುಗಳು, ಸುತ್ತಲೂ ಕಾಂಪೌಂಡ್ ಇದ್ದರೂ ಅಡುಗೆ ಮನೆಯ ಬೆನ್ನಿಗೆ ಕಾಂಪೌಂಡ್ ಗೋಡೆ ಬಂದಿರಲಿಲ್ಲ. ಆ ಜಾಗ ಯಾವುದೋ ಹೊಸ ಕೆಲಸ ಪ್ರಾರಂಭಿಸಲು ಖರೀದಿಸಿ 2 ರೂಮುಗಳನ್ನು ಕಟ್ಟಲಾಗಿದ್ದು ಸದ್ಯಕ್ಕೆ ಇವರಿಗೆ ವಾಸಿಸಲು ಬಿಟ್ಟಿದ್ದರು. ಕಾರಣಾಂತರಗಳಿಂದ ಹೊಸ ಕೆಲಸ ಪ್ರಾರಂಭಿಸುವುದು ತಡವಾಗಿ ವಸುಧಾ ಮತ್ತು ಅವಳ ಗಂಡ 3 ವರ್ಷ ಯಾವ ಅಡ್ಡಿ ಇಲ್ಲದೆ ವಾಸವಾಗಿದ್ದರು. ಅವರ ಮಗುವಿನ ಜನನ ಸಹ ಇದೇ ಮನೆಯಲ್ಲಾಗಿತ್ತು. ಪಿಳ್ಳಿ, ನನ್ನ ಇಲ್ಲಿಂದ ಹೊರತೆಗೆಯಬೇಕಾದರೆ ಎಷ್ಟು ಬೇಗ ಆಯಿತೋ ಅಷ್ಟು ಬೇಗ ನಾ ಕೊಟ್ಟ ಕಾಗದವನ್ನು ಕಾರ್ತಿಕ್ ಅಣ್ಣನಿಗೆ ತಲುಪಿಸು ಎಂದಾಗ ಒಪ್ಪಿ ಓಡುತ್ತಾ ಸ್ಟೇಷನ್ನಿಗೆ ಬಂದಾಗ ಕಾರ್ತಿಕ್ ಇರಲಿಲ್ಲ. ಅರ್ಧ ಗಂಟೆ ಕಾದು ಕಾದು ಮತ್ತೆ ವಸುಧಾ ಮನೆ ಕಡೆಗೆ ಓಡಬೇಕೆಂದುಕೊಂಡಾಗ ಕಾರ್ತಿಕ್ ಬಂದಿದ್ದನು. ಮತ್ತೆ 1.5 ಗಂಟೆಯ ನಂತರ ಮರಳಿದ ದುಷ್ಕರ್ಮಿಗಳು ಕುಳಿತು ಕಾರ್ಡ್ ಆಡುತ್ತಿದ್ದವರೇ ಒಬ್ಬೊಬ್ಬರೇ ಬಾರಿ ಬಾರಿ ಎದ್ದು ಅವಳ ಹತ್ತಿರ ಹೋಗಿ ಅವಳನ್ನು ನಿಯಂತ್ರಣಕ್ಕೆ ತಂದಿದ್ದರು. ಅದು ಸಾಲದು ಎಂದು ಸಾಯಂಕಾಲ ಎಲ್ಲರೂ ಒಟ್ಟಿಗೆ ಅವಳ ಮೇಲೆ ದಾಳಿ ಮಾಡಿದ್ದರು. ಒಬ್ಬ ಕ್ರೂರಿಯ ಕ್ರೌರ್ಯ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂದರೆ ಬಹುಶಃ ಆ ದೇವರ ಅಂತರಾಳವು ನಡುಗಿರುತ್ತದೆ ಎನಿಸುತ್ತದೆ. ದುಷ್ಟರ ದುಷ್ಟತನಕ್ಕೆ ಬಲಿಯಾದ ವಸುಧಾಳ ಪರಿಸ್ಥಿತಿ ಇನ್ಯಾರಿಗೂ ಬೇಡ ಎಂದು ದೇವರು ತನಗೆ ತಾನೇ ಕೈ ಮುಗಿದು ಹೇಳುವಷ್ಟು ಕ್ರೌರತೆ ಮೆರೆಯುತ್ತಿದೆ ಈ ಕಲಿಯುಗದಲ್ಲಿ. ಮಾತಾಡಿ ಆಯಾಸ ಪಡಬೇಡ ಎಂದು ಕಾರ್ತಿಕ್ ಎಷ್ಟು ಹೇಳಿದರೂ ಕೇಳದೆ ಇದನ್ನೆಲ್ಲ ಹೇಳಿದ ವಸುಧಾಳ ಉಸಿರು ಕ್ಷಣ ಕ್ಷಣಕ್ಕೂ ಕುಸಿಯುತ್ತಿತ್ತು. ಇನ್ನೇನು ಆಸ್ಪತ್ರೆ ಸಮೀಪಿಸಿತು ಎಂದು ಹೇಳಲು ವಸುಧಾ ಕೈ ಹಿಡಿದ ಕಾರ್ತಿಕ್ನಿಗೆ ಅವಳ ಪ್ರಾಣಪಕ್ಷಿ ಆರಿದ್ದು ತಿಳಿಯಲು ತಡವಾಗಲಿಲ್ಲ.
ಅವಳ ಕೈಯ ರಕ್ತ ತನ್ನ ಕೈಗಂಟಿತ್ತು. ತನ್ನ ಪೊಲೀಸ್ ಸಮವಸ್ತ್ರದ ಮೇಲೂ ಅವಳ ರಕ್ತದ ಕಲೆಗಳು. ಅವಳ ಕೈಯನ್ನು ಕಣ್ಣಿಗೆ ಒತ್ತಿಕೊಂಡು ಅವಳು ಕೊನೆಯಲ್ಲಿ ಹೇಳಿದ ಮಾತು ನೆನಪಿಸಿಕೊಂಡು, ಚಿಂತೆ ಬಿಡು ವಸುಧಾ, ಆರಾಮಾಗಿ ಸುಖನಿದ್ರೆಗೆ ಜಾರು. ದೇವರು ನಿನಗೆ ಮುಂದಿನ ಜನ್ಮದಲ್ಲಾದರೂ ಈ ಜನ್ಮದಲ್ಲಿ ನೀನು ಸಾವಿರಾರು ಜೀವಗಳ ಉಳಿಸಿದ ಪುಣ್ಯದ ಫಲವಾಗಿ ಒಳ್ಳೆಯ ಜೀವನ ಕರುಣಿಸಲಿ. ನಿನ್ನ ಆಸೆಯಂತೆ ನಿನ್ನ ಮಗುವನ್ನು ನಾನು ಬೆಳೆಸುವೆ. ನಿನ್ನ ಮಗುವಿನ ಸೋದರ ಮಾವನಾಗಿ ನಿನ್ನ ಆಸೆಯಂತೆ ನಿನ್ನ ವಿಷಯ ಮುಚ್ಚಿಡದೆ ನಿನ್ನ ಮಗುವಿಗೆ ಹೇಳುತ್ತಾ ಬೆಳೆಸುವೆ ಎಂದು ಭಾಷೆ ಇತ್ತನು. ತನ್ನ ಮಗುವಿನ ಬಗ್ಗೆ ಯೋಚಿಸಿ ಮಾತುಗಳ ಕೇಳಿದ ನಂತರ ವಸುಧಾ ಅಲ್ಲಿಂದ ಓಡಿ ಹೋಗಬಹುದಾಗಿತ್ತು. ಇಲ್ಲ, ತನಗೆ ಸಂಬಂಧವೇ ಇಲ್ಲದಂತೆ ಇದ್ದು ಬಿಡಬಹುದಾಗಿತ್ತು. ಗಂಡ ಮಾಡಿದ ದೇಶದ್ರೋಹದ ಕೆಲಸ ಮುಚ್ಚಿಡಲು ಮನಸ್ಸಾಗದೆ ಧೈರ್ಯವಿಲ್ಲದಿದ್ದರೂ ಧೈರ್ಯ ತೋರಿ ತನ್ನ ಮಾನ ಮತ್ತು ಪ್ರಾಣ ಎರಡನ್ನೂ ಸಾವಿರಾರು ಜನರ ಉಸಿರಿಗಾಗಿ ತ್ಯಾಗ ಮಾಡಿದಳು. ದೇಶಪ್ರೇಮವೆಂಬುದು ಇದೇ ರೂಪದಲ್ಲಿರಬೇಕು ಎಂದು ಹೇಳಲಾಗದು. ಸಮಯ, ಸಂದರ್ಭ ಮತ್ತು ಎದುರಾದ ಸಮಸ್ಯೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಸೈನಿಕರ ದೇಶಪ್ರೇಮ ಎಂದಿಗೂ ಪೂಜನೀಯ. ಒಬ್ಬಳು ತಾಯಿ ತನ್ನ ಮಡಿಲಿನ ಮಗುವಿಗೆ ತಮ್ಮ ಭಾರತದ ಶ್ರೀಮಂತ ಸಂಸ್ಕೃತಿ ಕಲಿಸಿಕೊಡುತ್ತಾಳಲ್ಲ, ಅಲ್ಲಿದೆ ದೇಶಪ್ರೇಮ. ಒಬ್ಬ ಸಾಮಾನ್ಯ ಮನುಷ್ಯ ಕಷ್ಟಪಟ್ಟು ಹಣ ಗಳಿಸಿದರೂ ದೇಶದ ಒಳಿತಿಗಾಗಿ ತಪ್ಪದೇ ತೆರಿಗೆ ಕಟ್ಟುತ್ತಾನಲ್ಲ, ಅಲ್ಲಿದೆ ದೇಶಪ್ರೇಮ. ಮಾಂಸದ ಮುದ್ದೆಗೆ ಕಣ್ಣು ಮೂಗು ಎಂದು ತಿದ್ದಿ ತೀಡಿ ಆಕಾರ ಕೊಟ್ಟ ನಂತರ ಆ ಆಕಾರದೋಳು ಜ್ಞಾನ ಭಂಡಾರವ ತುಂಬಿ ದೇಶಕ್ಕೆ ಸಮಾಜಕ್ಕೆ ತಮ್ಮ ಸೇವೆ ಸಲ್ಲಿಸಲು ಯುವ ಪೀಳಿಗೆಯನ್ನು ನೀಡುತ್ತಾರಲ್ಲ, ಆ ಶಿಕ್ಷಕನ ವೃತ್ತಿಯ ನಿಷ್ಠೆಯಲ್ಲಿದೆ ದೇಶಪ್ರೇಮ. ಕೊಳಕು ರಾಜಕಾರಣ ನೋಡಿ ಬೇಸತ್ತು ತಾನು ಆ ಕೊಚ್ಚೆಗಿಳಿದು ಸ್ವಚ್ಛಗೊಳಿಸಲು ಮುಂದಾದ ನವರಾಜಕಾರಣಿಯ ಪ್ರಯತ್ನದಲ್ಲಿದೆ ದೇಶಪ್ರೇಮ. ತನ್ನ ಮಗು ಸಂಸಾರದ ಬಗ್ಗೆ ಯೋಚಿಸದೆ ರಾಜ್ಯದ ಜನರ ಉಳಿವಿಗಾಗಿ ತ್ಯಾಗ ಮಾಡಿ ನೋವುಂಡು ಮರೀಚಿಕೆಯಂತೆ ಮರೆಯಾದ ವಸುಧಾಳ ನೋವುಣ್ಣಲು ತೋರಿದ ಶಕ್ತಿಯಲ್ಲಿಯೂ ಅಡಗಿದ್ದು ದೇಶಪ್ರೇಮವೇ. ಹುಡುಕಲು ನಿಂತರೆ ಒಂದೇ ಎರಡೇ. ಭಾರತದ ಪ್ರತಿಯೊಬ್ಬ ಪ್ರಜೆಯ ಮನದೋಳು ಸೂಕ್ತ ಜ್ವಾಲಾಮುಖಿಯಂತೆ ಗುಪ್ತವಾಗಿ ಅಡಗಿ ಕುಳಿತಿದೆ. ಭೂಕಂಪಿಸುವುದೊಂದೇ ತಡ, ಪುಟಿದೆದ್ದು ಹೊರಚೆಲ್ಲುವುದರಲ್ಲಿ ಎರಡು ಮಾತಿಲ್ಲ. ಈ ಒಂದು ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.